Welcome to my YouTube channel.
ಎಲ್ಲರಿಗೂ ನಮಸ್ಕಾರ. ಮಲಪ್ರಭಾ ನದಿ. ಮಲಪ್ರಭಾ ನದಿಯು karnataka ದ ಬೆಳಗಾವಿ ಜಿಲ್ಲೆಯ ಕಣಕುಂಬಿ ಗ್ರಾಮದಲ್ಲಿ ಹುಟ್ಟುತ್ತದೆ. ನಿರ್ದಿಷ್ಟವಾಗಿ ಹೇಳುವುದಾದರೆ, ಇದು ಸಹ್ಯಾದ್ರಿ ಪರ್ವತಗಳಿಂದ ಏಳ್ನೂರ ತೊಂಬತ್ತೆರಡು ಪಾಯಿಂಟ್ ನಾಲ್ಕು ಮೀಟರ್ ಎತ್ತರದಲ್ಲಿ ಹೊರಹೊಮ್ಮುತ್ತದೆ. ನದಿ ಮೂಲದ ಸುತ್ತಲಿನ ಪ್ರದೇಶವು ಶ್ರೀ ಮೌಲಿ ದೇವಿಗೆ ಅರ್ಪಿತವಾದ ಪ್ರಾಚೀನ ದೇವಾಲಯದ ಸ್ಥಳವಾಗಿದೆ. ಮಲಪ್ರಭಾ ನದಿಯು ಕೃಷ್ಣಾ ನದಿಯ ಉಪನದಿಯಾಗಿದ್ದು, ಭಾರತದ karnataka ರಾಜ್ಯದ ಮೂಲಕ ಹರಿಯುತ್ತದೆ. ಮಲಪ್ರಭಾ ನದಿಯು ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಕೃಷ್ಣಾ ನದಿಯನ್ನು ಸೇರುತ್ತದೆ. ಉಪನದಿಗಳು ಬೆನ್ನಿಹಳ್ಳ, ಹಿರೇಹಳ್ಳ ಮತ್ತು ತೂಪರಿಹಳ್ಳ dharwad ಜಿಲ್ಲೆಯ ಮಲಪ್ರಭಾದ ಪ್ರಮುಖ ಉಪನದಿಗಳು. ನವಿಲುತೀರ್ಥ ಅಣೆಕಟ್ಟು. karnataka ದ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲ್ಲೂಕಿನಲ್ಲಿರುವ ನವಿಲುತೀರ್ಥ ಎಂಬ ಹಳ್ಳಿಯು ಪ್ರಸಿದ್ಧ ಪ್ರವಾಸಿ ತಾಣವಾಗಿದೆ. ಇಲ್ಲಿ ಹಲವಾರು ನವಿಲುಗಳು ಕಂಡುಬರುವುದರಿಂದ ಈ ಸ್ಥಳಕ್ಕೆ ಈ ಹೆಸರು ಬಂದಿದೆ. ಇದು ಒಂದು ಸಾವಿರ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಅಣೆಕಟ್ಟು. ಇದನ್ನು ರೇಣುಕಾ ಸಾಗರ ಅಥವಾ ನವಿಲುತೀರ್ಥ ಅಣೆಕಟ್ಟು ಅಥವಾ ಮಲಪ್ರಭಾ ಅಣೆಕಟ್ಟು ಎಂದು ಕರೆಯಲಾಗುತ್ತದೆ. ಇದು ಒಂದು ಹಂಡ್ರೆಡ್ ಐವತ್ತೈದು ಮೀಟರ್ ಎತ್ತರ ಮತ್ತು ನಲವತ್ತೊಂದು ಮೀಟರ್ ಉದ್ದವನ್ನು ಹೊಂದಿರುವ karnataka ದ ಅತ್ಯಂತ ಚಿಕ್ಕ ಅಣೆಕಟ್ಟು. ಉದ್ದ. ಮಲಪ್ರಭಾ ನದಿಯು ಸುಮಾರು ಮುನ್ನೂರ ನಾಲ್ಕು ಕಿಲೋಮೀಟರ್ ದೂರ ಹರಿಯುತ್ತದೆ.